ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಸ್ವಾಮಿ ವಿವೇಕಾನಂದ ಈ ಕಾರ್ಯಕ್ರಮ 20 ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ.
ಇವತ್ತು ಜಾಗೃತ ಹಿಂದೂ ಜಾಗೃತ ಭಾರತ ಅಂತ ಏನು ವಿವೇಕಾನಂದರು ಕರೆಯನ್ನು ಕೊಟ್ಟಿದ್ರು, ಅದು ಇವತ್ತು ನಮಗೆ ಕಾಣಿಸ್ತಾ ಇದೆ. ಹಿಂದೂ ಜಾಗೃತರಾದರೆ ಮಾತ್ರ ಭಾರತ ಜಾಗೃತವಾಗುತ್ತೆ ಅನ್ನತಕ್ಕಂಥ ಕನಸನ್ನು ಕಂಡವರು ಸ್ವಾಮಿ ವಿವೇಕಾನಂದ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸ್ವಾಮಿ ವಿವೇಕಾನಂದ ಜಯಂತಿಯನ್ನ ಶ್ರೀ ಮಾರುತಿ ಯುವಕರ ಸಂಘದಿಂದ ತುಂಬಾ ಅದ್ದೂರಿಯಾಗಿ, ಶ್ರದ್ಧೆಯಿಂದ, ಅಲಂಕಾರದಿಂದ ಎಲ್ಲ ಕೆಲಸಗಳನ್ನ ಶ್ರೀ ಮಾರುತಿ ಯುವಕ ಸಂಘದ ವತಿಯಿಂದ ನೆರವೇರಿಸ್ತಾ ಇದ್ದೀವಿ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಾಮಿ ವಿವೇಕಾನಂದ ದಿನಾಚರಣೆಯನ್ನು ಅತಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಶಾಸಕ ಸತೀಶ್ ರೆಡ್ಡಿಯವರು ವಿವೇಕಾನಂದರವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮ್ಮ ನಿಮ್ಮೆಲ್ಲರ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಸ್ವಲ್ಪ ಕಾಲಲ್ಲಿ ನಿಂತ್ಕೊಳ್ಳೋಕೆ ತೊಂದರೆ ಆಗಿದ್ರು ಸಹ ನಾನು ಸ್ವಾಮಿ ವಿವೇಕಾನಂದ ಜಯಂತಿಗೆ ಬರ್ಬೇಕು ಅಂತೇಳಿ ನಾವು ಆಹ್ವಾನ ಕೊಟ್ಟಿದ್ದಕ್ಕೆ ತಪ್ಪದೇ ಬರ್ತೀನಿ ಅಂತೇಳಿ ಬಂದು ಸಮಯವನ್ನು ಕೊಟ್ಟು ಈಗ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನಂತರ ಮಾತನಾಡಿದ ಅವರು, ಸ್ವಾಮಿ ವಿವೇಕಾನಂದರವರು ಇಂದಿನ ಪೀಳಿಗೆಗೂ ಕೂಡ ಮಾರ್ಗದರ್ಶಿಯಾಗಿದ್ದಾರೆ. ಹಿಂದುತ್ವವನ್ನ ಇಡೀ ರಾಷ್ಟ್ರಕ್ಕೆ ಸಾರಿದ ಮಹಾನ್ ವ್ಯಕ್ತಿ ಎನಿಸಿಕೊಂಡಿದ್ದಾರೆ ಎಂದು ಹೇಳಿದರು.
ವಿವೇಕಾನಂದ ಜಯಂತಿಯ ಪ್ರಯುಕ್ತ ಇವತ್ತು ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಹೆಬ್ಬಾಗಿಲು ಬೊಮ್ಮನಹಳ್ಳಿ ಸರ್ಕಲಲ್ಲಿ ಪ್ರತಿ ವರ್ಷ ವಿವೇಕಾನಂದರ ಪುತ್ಥಳಿಗೆ ಗೌರವವನ್ನು ಸಮರ್ಪಣೆ ಮಾಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಬೊಮ್ಮನಹಳ್ಳಿ ಮಾರುತಿ ವಿಕಾಸ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಬೊಮ್ಮನಹಳ್ಳಿಯ ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಮಂಜಣ್ಣ, ಚಂದ್ರಣ್ಣ, ನಮ್ಮೆಲ್ಲ ಮುಖಂಡರು, ಸಂಪತ್ತಣ್ಣ ಅವರು, ರಾಮಕೃಷ್ಣಪ್ಪ ಅವರು, ಅನಿಲ್ ಅವರು, ನಮ್ಮೆಲ್ಲ ಮುಖಂಡರು, ಮತ್ತೆ ಗೋಪಿನಾಥ್ ರೆಡ್ಡಿ ಅವರು, ಅನೇಕರು ಇವತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ವಿವೇಕಾನಂದರ ಒಂದು ನಡೆ ಯುವಕರನ್ನ ಬಡಿದೆಬ್ಬಿಸುವಂಥದ್ದು, ಕತ್ತಲಿಂದ ಬೆಳಕಿಗೆ ಹೋಗುವಂತ ಒಂದು ದಾರಿ ದೀಪವಾಗಿ ನಮಗೆ ಕಾಣಿಸಿದಂಥವ್ರು ವಿವೇಕಾನಂದ. ಅವರ ಹಾದಿಯಲ್ಲಿ ನಾವು ಸಾಗೋಣ. ಇವತ್ತು ನರೇಂದ್ರ ಮೋದಿ ಅವರು ವಿವೇಕಾನಂದರ ಹಾದಿಯಲ್ಲಿ ಸಾಗ್ತಾ ಇದ್ದಾರೆ. ನಮ್ಮೆಲ್ಲ ಯುವಕರು ಕೂಡ ವಿವೇಕಾನಂದರ ಹಾದಿಯಲ್ಲಿ ಸಾಗಿದ್ರೆ ದೇಶ ಮತ್ತು ನಮ್ಮ ನಾಡು ಮತ್ತು ನಮ್ಮ ಊರು ಅಭಿವೃದ್ಧಿ ಆಗುತ್ತೆ. ನಾವೆಲ್ಲ ಸ್ವಾಭಿಮಾನದಿಂದ ಬದುಕ್ತೇವೆ. ಅದರಿಂದ ನಾವು ವಿವೇಕಾನಂದರನ್ನ ಫಾಲೋ ಮಾಡೋಣ.
ಬೊಮ್ಮನಹಳ್ಳಿಯ ಒಂದು ಗ್ರಾಮದಲ್ಲಿ ಬೊಮ್ಮನಹಳ್ಳಿಯ ಒಂದು ಈ ಭಾಗದ ವೃತ್ತ ಸ್ವಾಮಿ ವಿವೇಕಾನಂದ ವೃತ್ತ ಅಂತಲೇ ನಾವು ನಾಮಕರಣವನ್ನು ಮಾಡಿದ್ದೀವಿ. ಹಾಗಾಗಿ ಇಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಪ್ರತಿ ವರ್ಷವೂ ಆಚರಿಸ್ತಾ ಇದ್ದೀವಿ. ಈ ಒಂದು ಪ್ರತಿ ವರ್ಷಕ್ಕೂ ನಾವು ಆಚರಿಸೋದಕ್ಕೆ ನಮ್ಮ ಸಂಘ ಶ್ರೀ ಮಾರುತಿ ಯುವಕರ ಸಂಘದ ಮುಖ್ಯವಾಗಿ ಆಚರಿಸ್ತಾ ಎಲ್ಲ ಅದ್ಧೂರಿಯಾಗಿ ಸ್ವಾಮಿ ವಿವೇಕಾನಂದರ ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇರ್ತೀವಿ ವರ್ಷ ವರ್ಷವೂ. ಯಾಕೆ ಅಂದರೆ ಸ್ವಾಮಿ ವಿವೇಕಾನಂದರು ಕೊಟ್ಟಿರ್ತಕ್ಕಂಥ ವಿಷಯಗಳು, ವಿಚಾರಗಳು ಧಾರ್ಮಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಭಾರತ ದೇಶದ ಒಂದು ಧಾರ್ಮಿಕ ಅಂದರೆ ಯಾವ ರೀತಿ ನಡ್ಕೊಂಡ್ಬಂದಿದೆ ನಿಜ ಅನ್ನೋದನ್ನು ಅವರು ಅಂದಿನ ಕಾಲದಲ್ಲೇ ಒಳ್ಳೆಯ ಒಂದು ಇದನ್ನೆಲ್ಲ ಸಾರಾಂಶವನ್ನು ಸಾರ್ತಾ ಪ್ರಪಂಚವನ್ನು ಸುತ್ತಿದ್ದಾರೆ. ಆ ದಿಕ್ಕಿನಲ್ಲಿ ಅವರು ಅಮೇರಿಕಾಗೂ ಹೋಗಿ ಶಿಕಾಗೋ ಅನ್ನೋ ಒಂದು ನಗರದಲ್ಲಿ ಉತ್ತಮವಾದಂಥ ಒಂದು ಭಾಷಣವನ್ನು ಮಾಡಿರೋದು ಇವತ್ತಿಗೂ ನಾವೆಲ್ಲರೂ ಅದನ್ನು ನೆನೆಸ್ಕೊಂಡು ಸಂತೋಷ ಪಡ್ತೀವಿ ಮತ್ತು ಪ್ರೇರಣೆಗೊಳ್ತೀವಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಹಾಗೂ ಮಾಜಿ ಕಾರ್ಪೊರೇಟರ್ ಮಂಜುನಾಥ್ ರೆಡ್ಡಿ, ಬೆಂಗಳೂರು ನಗರದ ಎಂಎಲ್ಸಿ ಗೋಪಿನಾಥ್ ರೆಡ್ಡಿ ಮತ್ತಿತರರು ಭಾಗವಹಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾವಾಹಿನಿ. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.